ನಮಸ್ಕಾರ ಸ್ನೇಹಿತರೆ, ಒಂದು ದೊಡ್ಡ ಸೆನ್ಸೇಷನಲ್ ಡೆವಲಪ್ಮೆಂಟ್ ಅನ್ನ ನಿಮ್ಮ ಮುಂದೆ ನಾನೀಗ ಪ್ರೆಸೆಂಟ್ ಮಾಡ್ತಿದ್ದೆ. ರಾಜಭವನ ಮತ್ತು ಸರ್ಕಾರದ ಮಧ್ಯೆ ರಾಜ್ಯಪಾಲ ತಾವರ್ಚಂದ್ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ನಡುವೆ ಜಂಗಿ ಕುಸ್ತಿ ಆರಂಭ ಆಗಿದೆ. ಸಿದ್ದರಾಮಯ್ಯನವರ ಅಧಿಕಾರಕ್ಕೆ ಸಂಚಕಾರ ತರುವಂತಹ ಯತ್ನ ಇದೀಗ ರಾಜಭವನದಿಂದ ನೇರ ಆರಂಭ ಆಗಿದೆ. ಜೊತೆಗೆ ರಾಜ್ಯಪಾಲರ ಈ ಕ್ರಮ ಪ್ರಜಾಸತ್ತಾತ್ಮಕವಾದ ಕೊಲೆಗಡಕತನ ಅನ್ನುವ ಹರಿತ ಶಬ್ದ ಬಳಸಿ ಮಂತ್ರಿಗಳು ರಾಜಭವನದ ಮೇಲೆ ಬಹಿರಂಗ ವಾಗ್ದಾಳಿ ನಡೆಸುವ ಮಟ್ಟಕ್ಕೆ ಪ್ರಕರಣ ಗಂಭೀರಗೊಂಡಿದೆ. ಮೂಡಾ ಪ್ರಕರಣದಲ್ಲಿ ಸಿದ್ದರಾಮಯ್ಯನವರ ರಾಜಕೀಯ ಭವಿಷ್ಯ ಏನಾಗುತ್ತೋ ಅನ್ನುವ ಪರಿಸ್ಥಿತಿಗೆ ಬಂದು ತಲುಪಿದೆ. ಸಚಿವ ಸಂಪುಟ ಸಭೆ, ಮಂತ್ರಿ ಪರಿಷತ್ ಸಭೆ ಇವತ್ತು ಸಾರಾಸಗಟಾಗಿ ಸಿದ್ದರಾಮಯ್ಯನವರ ಗೈರು ಹಾಜರಿನಲ್ಲಿ ಸಿದ್ದರಾಮಯ್ಯನವರ ಪರ ನಿರ್ಣಯವನ್ನ ಕೈಗೊಳ್ಳೋದ್ರ ಮೂಲಕ ಮತ್ತು ಅವರ ಮೇಲೆ ಏನ್ ದೂರು ಬಂದಿದೆ ಆ ದೂರನ್ನ ರಿಜೆಕ್ಟ್ ಮಾಡಬೇಕು ಅಂತ ಹೇಳಿ ರಾಜ್ಯಪಾಲರಿಗೆ ಮನವಿಯನ್ನ ಮಾಡೋದ್ರ ಮೂಲಕ karnataka ರಾಜ್ಯ ರಾಜಕಾರಣ ಒಂದು ಹೊಸ ತಿರುವನ್ನ ಪಡ್ಕೊಂಡಿದೆ. ಈ ಎಲ್ಲ ವಿಚಾರದ ಬಗ್ಗೆ ಇಂದಿನ ಮಾತು ಮಂಥನ ಸ್ನೇಹಿತರೆ. ಗೆಳೆಯರೆ, ಇವತ್ತು ಸಚಿವ ಸಂಪುಟ ಸಭೆಯಲ್ಲಿ, ಮಂತ್ರಿ ಪರಿಷತ್ ಸಭೆಯಲ್ಲಿ ರಾಜ್ಯಪಾಲರ ಶೋಕಾಸ್ ನೋಟಿಸ್ ಅನ್ನ ತಿರಸ್ಕಾರ ಮಾಡಿ, ಹಾಗೇನೆ ಅಬ್ರಹಾಂ ಅವರು ಸಿಎಂ ವಿರುದ್ಧ ಮೂಡಾ ಪ್ರಕರಣಕ್ಕೆ ಕೊಟ್ಟಿರುವಂತಹ ದೂರುಗಳನ್ನ ತಿರಸ್ಕಾರ ಮಾಡಬೇಕು ಅನ್ನುವ ನಿರ್ಣಯವನ್ನ ಕೈಗೊಂಡ ಬಳಿಕವೂ ಕೂಡ ರಾಜ್ಯಪಾಲರು ಸಿದ್ದರಾಮಯ್ಯನವರಿಗೆ ಅವರ ಮೇಲೆ ಮೊಕದ್ದಮೆಯನ್ನು ದಾಖಲು ಮಾಡೋದಕ್ಕೆ ಅನುಮತಿಯನ್ನು ಕೊಡ್ತಾರೆ ಎನ್ನುವ ಒಂದು ಪ್ರಶ್ನೆ ಅತ್ಯಂತ ಮುಖ್ಯವಾಗಿ ಉಳ್ಕೊಂಡಿದೆ. ಯಾಕೆಂದ್ರೆ ಸಿದ್ದರಾಮಯ್ಯನವರಿಗೆ ಕೊಟ್ಟಿರುವಂತಹ ಶೋಕಾಸ್ ನೋಟಿಸಲ್ಲೇ ಅವರು ಇದನ್ನ ಸುಳಿವನ್ನ ಕೊಟ್ಟಿದ್ದಾರೆ. ನಾನು ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತೀನಿ ಅನ್ನುವ ಸುಳಿವನ್ನು ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, ಈಗ ಸರ್ಕಾರ ತೆಗೆದುಕೊಂಡಿರುವ ರೆಸೊಲ್ಯೂಷನ್ ನಲ್ಲಿ ಅವ್ರು ಕಳಿಸ್ಕೊಟ್ಟಿರುವ ನೋಟಿಸ್ ಅಲ್ಲಿ, ಶೋಕಾಸ್ ನೋಟಿಸ್ ಅಲ್ಲಿ on perusal of the request, ಅಂದ್ರೆ ನನಗೆ ಬಂದಿರುವ ಕೋರಿಕೆಯನ್ನು ಪರಿಶೀಲನೆ ಮಾಡಿದಾಗ it is seen that allegation against you are serious nature, ನಿಮ್ಮ ವಿರುದ್ಧ ಬಂದಿರುವ ದೂರುಗಳು ಗಂಭೀರ ಪ್ರಮಾಣದ್ದಾಗಿದೆ, ನಿಮ್ಮ ವಿರುದ್ಧ ಬಂದಿರುವ ಆರೋಪಗಳು ಗಂಭೀರ ಪ್ರಮಾಣದ್ದಾಗಿದೆ. And prima facie seems plausible, ಮೇಲ್ನೋಟಕ್ಕೆ ಸತ್ಯ ಎನ್ನುವಂತಹ, ಪ್ರೀಮಾ ಫೇಸಿ ಸತ್ಯ ಎನ್ನುವಂತಹ ನಮಗೆ ಒಂದು ಮೇಲ್ನೋಟಕ್ಕೆ ಮನದಟ್ಟಾಗುವಂತಹ ಸುಳಿವನ್ನು ಅವರು ಕೊಟ್ಟಿದ್ದಾರೆ. ಅಂದ್ರೆ ಇಷ್ಟೆಲ್ಲ ಉತ್ತರಗಳು ಕೊಟ್ಟ ನಂತರವೂ ಕೂಡ ಮುಖ್ಯಮಂತ್ರಿನ ರಾಜಭವನ ರಾಜ್ಯಪಾಲರು ಪ್ರಾಸಿಕ್ಯೂಟ್ ಮಾಡೋದಕ್ಕೆ ಪರ್ಮಿಷನ್ ಕೊಡುವಂತಹ ಸುಳಿವು ಶೋಕಾಸ್ ನೋಟಿಸಲ್ಲಿ ಕೊಟ್ಟಿದ್ದಾರೆ. ಅಂದ್ರೆ ಬರುವ ದಿನಗಳಲ್ಲಿ ರಾಜಭವನ ಮತ್ತು ಮುಖ್ಯಮಂತ್ರಿ ನಡುವಿನ ಸಂಘರ್ಷ ಒಂದು ರೀತಿಯಲ್ಲಿ ತಾರಕಕ್ಕೇರುತ್ತೆ. ಈ ತಾರಕಕ್ಕೇರುವಂತಹ ಹಣಾಹಣಿ ಒಂದು ದೊಡ್ಡ ಕಾನೂನಿನ ಸಂಘರ್ಷಕ್ಕೆ ಕಾರಣ ಆಗುತ್ತೆ. ಕಾನೂನಿನ ಸಂಘರ್ಷ ಅದು ಯಾವ ಸ್ಥಿತಿ ತೆರಳುತ್ತೋ, ಸಿದ್ದರಾಮಯ್ಯನವರ ಕುರ್ಚಿಗೆ ಏನಾದರೂ ಸಂಚಕಾರ ಬರುವಂತಹ ವಾತಾವರಣ ಉಂಟಾಗುತ್ತೋ ಎನ್ನುವಂತಹ ಒಂದು ಗಂಭೀರ ಪರಿಸ್ಥಿತಿ karnataka ದಲ್ಲಿ ಎದುರಾಗಿದೆ. ಈ ಮಾತನ್ನ ಇವತ್ತು ಮಂತ್ರಿ ಪರಿಷತ್ ಸಭೆಯ ನಂತರ ಇದನ್ನ ಹೇಳಲೇಬೇಕಾಗಿದೆ. ಬೆಂಗಳೂರಲ್ಲಿ ಇವತ್ತು ಮುಖ್ಯಮಂತ್ರಿಗಳು ತನ್ನ ಸಂಪುಟದ ಸದಸ್ಯರ ಜೊತೆ ಒಂದು ಉಪಹಾರವನ್ನ ಮಾಡಿದ್ರು. ಆಮೇಲೆ ಕ್ಯಾಬಿನೆಟ್ ಮೀಟಿಂಗ್ ನಡೀತು. ಕ್ಯಾಬಿನೆಟ್ ಮೀಟಿಂಗ್ಗೆ ಮುಖ್ಯಮಂತ್ರಿ ಹೋಗ್ಲಿಲ್ಲ. ಯಾಕೆಂದ್ರೆ ಮುಖ್ಯಮಂತ್ರಿ ವಿರುದ್ಧವೇ ಮೊಕದ್ದಮೆಯನ್ನ ಅನುಮತಿಯನ್ನ ಕೊಡಬೇಕು ಅನ್ನುವ ವಿಚಾರದ ಬಗ್ಗೆ ಚರ್ಚೆ ಇದ್ದಿದ್ರಿಂದ, ಮುಖ್ಯಮಂತ್ರಿ ಮೇಲೆ ದೂರಿದ್ದರಿಂದ ಇವತ್ತಿನ ಕ್ಯಾಬಿನೆಟ್ ಅನ್ನ DCM DK Shivakumar preside ಮಾಡಿದ್ರು. ಮುಖ್ಯಮಂತ್ರಿ ಹೋಗ್ಲಿಲ್ಲ. ಅವರ ಗೈರು ಹಾಜರಿನಲ್ಲಿ ಸಚಿವ ಸಂಪುಟ ಸಭೆ ಒಂದು ತೀರ್ಮಾನವನ್ನ ಕೈಗೊಳ್ತು, ರೆಸೊಲ್ಯೂಷನ್ ಅನ್ನ ಕೈಗೊಳ್ತು. ಈ ರೆಸೊಲ್ಯೂಷನ್ ಅನ್ನ ರಾಜ್ಯಪಾಲರಿಗೆ ಕಳಿಸ್ಕೊಡೋದಕ್ಕೆ ಅವರು ತೀರ್ಮಾನವನ್ನ ಕೈಗೊಂಡ್ರು. ಮೂಡಾ ಪ್ರಕರಣದಲ್ಲಿ ಮುಖ್ಯಮಂತ್ರಿ ವಿರುದ್ಧ ಅಬ್ರಹಾಂ ಸಲ್ಲಿಸಿರುವಂತಹ ಅರ್ಜಿಯನ್ನ, ಅವರು ಸಲ್ಲಿಸಿರುವ ದೂರನ್ನ ರಿಜೆಕ್ಟ್ ಮಾಡಬೇಕು ಮತ್ತು ರಾಜ್ಯಪಾಲರು ಕೊಟ್ಟಿರುವಂತಹ ಶೋಕಾಸ್ ನೋಟಿಸ್ ಅನ್ನ ವಾಪಸ್ ಪಡಿಬೇಕು. ಇದು ಸಚಿವ ಸಂಪುಟ ಸಭೆಯಲ್ಲಿ ಕೈಗೊಂಡಂತಹ ನಿರ್ಣಯ. ಅಂದ್ರೆ ಸಾಮಾನ್ಯವಾಗಿ ಅದಕ್ಕೆ ಕೊಟ್ಟಂತಹ ಕಾರಣ ಏನು ಅಂತಂದ್ರೆ, ರಾಜ್ಯಪಾಲರು ಆಕ್ಟ್ ಮಾಡಬೇಕಾದ್ರೆ ರಾಜ್ಯ ಸಚಿವ ಸಂಪುಟದ ಸಲಹೆಯನ್ನು ಆಧರಿಸಿ ಆಕ್ಟ್ ಮಾಡಬೇಕು. ಆದರೆ ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರುವಂತಹ ಕ್ರಮ ಇದೆಯಲ್ಲ, ಅದು ಸರಿಯಲ್ಲ. 26ನೇ ತಾರೀಕು 26/7/24ರಂದು ರಾಜ್ಯಪಾಲರು ಕೊಟ್ಟಂತಹ ನೋಟಿಸಿಗೆ ಅವತ್ತೇ ಉತ್ತರವನ್ನ ಕೊಟ್ಟರೂ ಕೂಡ ಅದನ್ನ ಪರಿಗಣನೆ ಮಾಡದೆ ಶೋಕಾಸ್ ನೋಟಿಸ್ ಕೊಟ್ಟಿರುವಂತಹ ಕ್ರಮ ಏಕಪಕ್ಷೀಯವಾಗಿದೆ ಅನ್ನೋದನ್ನ ಕ್ಯಾಬಿನೆಟ್ ಅವರು ತೆಗೆದುಕೊಂಡಂತಹ ಒಂದು ರೆಸೊಲ್ಯೂಷನ್ ನಲ್ಲಿ ರಾಜ್ಯಪಾಲರಿಗೆ ಕಳಿಸ್ಕೊಡೋದಕ್ಕೆ ತೀರ್ಮಾನವನ್ನು ಮಾಡಿದ್ದಾರೆ. ರಾಜ್ಯಪಾಲರು ಪರಿಸ್ಥಿತಿಯನ್ನು ಅರ್ಥ ಮಾಡ್ಕೊಳ್ದಲೇನೆ, ಅವರು ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ ನ ಅಡ್ವೈಸ್ ಇಲ್ದಲೇನೆ ಅವರು ಆಕ್ಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ಇವತ್ತು ಕೈಗೊಂಡಿರುವ ರೆಸೊಲ್ಯೂಷನ್ ನಲ್ಲಿ ಮುಖ್ಯವಾಗಿ ಹೇಳಲಾಗಿದೆ. ಅಂದ್ರೆ 26/7ನೇ ತಾರೀಕು ಒಂದು ಕ್ಲಾರಿಫಿಕೇಶನ್ ಅನ್ನ ಕೇಳಿ ಅವರು ಚೀಫ್ ಸೆಕ್ರೆಟರಿಗೆ ಅವರು ಪತ್ರವನ್ನ ಬರೆದಾಗ ರಾಜ್ಯ ಸರ್ಕಾರ ಅವತ್ತೇ ಉತ್ತರವನ್ನು ಕೊಡುತ್ತೆ. ಜೊತೆಗೆ 15/7/2024ನೇ ತಾರೀಕು ರಾಜ್ಯಪಾಲರು ಇದೇ ಮೂಡ ವಿಚಾರದಲ್ಲಿ ಕೆಲವು ಸ್ಪಷ್ಟೀಕರಣವನ್ನ ಸರ್ಕಾರದಿಂದ ಬಯಸಿದಾಗ ಕೂಡ ದೇಸಾಯಿ ಆಯೋಗವನ್ನ, ನ್ಯಾಯಮೂರ್ತಿ ದೇಸಾಯಿ ಆಯೋಗವನ್ನ ರಚನೆ ಮಾಡಿರುವ ಬಗ್ಗೆನೂ ಕೂಡ ರಾಜ್ಯಪಾಲರ ಗಮನಕ್ಕೆ ತರಲಾಗುತ್ತೆ. ಅಂದ್ರೆ ಈ ಎಲ್ಲಾ ಸಂಗತಿಗಳು, ಒಂದು 26ನೇ ತಾರೀಕು ಶೋಕಾಸ್ ನೋಟಿಸ್ ವಿಚಾರದಲ್ಲಿ ಉತ್ತರ ಕೊಟ್ಟ ಬಳಿಕವೂ ಕೂಡ, ಹಾಗೇನೆ ದೇಸಾಯಿ ಆಯೋಗವನ್ನ ತನಿಖೆಗೆ ರಚಿಸಲಾಗಿದೆ ಅಂತ ಹೇಳಿದ ಬಳಿಕವೂ ಕೂಡ ರಾಜ್ಯಪಾಲರು ಶೋಕಾಸ್ ನೋಟಿಸ್ ಅನ್ನ ಕೊಟ್ಟಿರುವಂಥದ್ದು ಸರಿಯಾದ ಕ್ರಮ ಅಲ್ಲ. ಇದು ಪೂರ್ವಾಗ್ರಹ ಪೀಡಿತವಾಗಿದೆ ಮತ್ತು ಪೂರ್ವ ನಿಯೋಜಿತವಾಗಿದೆ ಅನ್ನುವಂತಹ ರಾಜ್ಯಪಾಲರನ್ನ ಅದನ್ನ ಪ್ರಶ್ನೆ ಮಾಡೋದಕ್ಕೆ ಇವತ್ತಿನ ಸಚಿವ ಸಂಪುಟ ಸಭೆ ಮಹತ್ವದ ತೀರ್ಮಾನವನ್ನು ಕೈಗೊಂಡಿದೆ. ಇನ್ನು ಅಬ್ರಹಾಂ ಅವರು 17A ಮತ್ತು 19 ಅಂದ್ರೆ ಭ್ರಷ್ಟಾಚಾರ ನಿಗ್ರಹ ಕಾಯ್ದೆಯ ಅನುಸಾರ 1988ರ ಕಾಯ್ದೆ ಅನುಸಾರ ಮತ್ತು ಸೆಕ್ಷನ್ 218 BNSS 2023 ಪ್ರಕಾರ, ಭಾರತೀಯ ನ್ಯಾಯ ಸಂರಕ್ಷಣಾ ಸಂಹಿತಾ ಕಾಯ್ದೆಯ ಪ್ರಕಾರ ಅವರನ್ನ ಪ್ರಾಸಿಕ್ಯೂಟ್ ಮಾಡಬೇಕು ಅನ್ನುವಂತಹ ಏನು ದೂರಿದೆ, ಈ ದೂರು ಅನ್ವಯ ಆಗೋದಿಲ್ಲ. ಇದು ಪೊಲೀಸ್ನವ್ರ ಮುಂದೆ ಅವರು ದೂರನ್ನ ದಾಖಲು ಮಾಡಬೇಕು. ಪೊಲೀಸ್ನವ್ರ ತನಿಖೆಯನ್ನ ಕೈಗೊಂಡು ವರದಿಯನ್ನು ಸಲ್ಲಿಸಿದ ಬಳಿಕ ಈ ಪ್ರಶ್ನೆ ಉದ್ಭವ ಆಗುತ್ತೆ ಹೊರತು ಇದನ್ನ ರಾಜ್ಯಪಾಲರ ಮುಂದೆ ನೇರವಾಗಿ ಈ ಒಂದು ಅರ್ಜಿಯನ್ನ ಪರಿಗಣಿಸೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋದನ್ನ ರೆಸೊಲ್ಯೂಷನ್ ಮೂಲಕ ಸಚಿವ ಸಂಪುಟ ಸಭೆ ಅವರು ರಾಜ್ಯಪಾಲರಿಗೆ ಪ್ರಶ್ನೆ ಮಾಡೋದಕ್ಕೆ ತೀರ್ಮಾನ ಕೈಗೊಂಡಿದೆ. ಜೊತೆಗೆ ಈ ಒಂದು ಇವತ್ತು ನಡೆದಂತಹ ಚರ್ಚೆಯಲ್ಲಿ ದೂರುದಾರನ ಹಿನ್ನೆಲೆ ಬಗ್ಗೆನೂ ಕೂಡ ರಾಜ್ಯಪಾಲರು ಅವರು ವೆರಿಫೈ ಮಾಡಿಸಬೇಕಾಗಿತ್ತು. ಅವರ ಕ್ರಿಮಿನಲ್ ಹಿನ್ನೆಲೆ ಇರುವಂತಹ ವ್ಯಕ್ತಿ, ಆ ಹಿನ್ನೆಲೆಯನ್ನ ಅರ್ಥ ಮಾಡಿಕೊಂಡು ಅವರ ಉದ್ದೇಶವನ್ನ ಅರ್ಥ ಮಾಡಿಕೊಂಡು ಅವರು ಆಕ್ಟ್ ಮಾಡಬೇಕಾಗಿತ್ತು ಅನ್ನುವಂತಹ ಕೆಲವು ಪ್ರಮುಖ ವಿಚಾರವನ್ನ ರಾಜ್ಯಪಾಲರ ಗಮನಕ್ಕೆ ಅವರು ತಂದಿದ್ದಾರೆ. ಅಂದ್ರೆ ಅಲ್ಲಿಗೆ ಏನ್ ಸಲ್ಲಿಸಿದ್ದಾರೆ ದೂರು, ಆ ದೂರು ಕ್ರಮಬದ್ಧವಾಗಿಲ್ಲ, ಪ್ರೊಸೀಜರಲ್ ಲ್ಯಾಪ್ಸ್ ಎದ್ದು ಕಾಣ್ತಾ ಇದೆ. ಪೂರ್ವಾಗ್ರಹ ಪೀಡಿತರಾಗಿಯೂ ಕೂಡ ರಾಜ್ಯಪಾಲರು ವರ್ತಿಸಿದ್ದಾರೆ. ರಾಜ್ಯಪಾಲರು ಪೂರ್ವಾಗ್ರಹ ಪೀಡಿತವಾಗಿ ವರ್ತಿಸಿದ್ದಾರೆ. ಜೊತೆಗೆ ಈ ನೋಟಿಸ್ ಅನ್ನ ಕೊಡೋದ್ರ ಮೂಲಕ ಅವರು ಚುನಾಯಿತ ಸರ್ಕಾರವನ್ನ ಅಸ್ಥಿರಗೊಳಿಸುವ ಯತ್ನ ನಡೆಸಲಾಗಿದೆ. ಚುನಾಯಿತ ಒಂದು ಡೆಮಾಕ್ರಟಿಕಲಿ ಎಲೆಕ್ಟೆಡ್ ಗೌರ್ಮೆಂಟ್ ಅನ್ನ ಡಿಸ್ಟೆಬಿಲೈಸ್ ಮಾಡೋದಕ್ಕೆ ಒಂದು ಪ್ರಯತ್ನ ನಡೆಸಲಾಗಿದೆ ಅಂತ ಸರ್ಕಾರ ರೆಸೊಲ್ಯೂಷನ್ಸ್ ಅಲ್ಲಿ ಹೇಳುತ್ತೆ. ಅಂದ್ರೆ ಇದು ಒಂದು ರೀತಿಯಲ್ಲಿ ಸರ್ಕಾರ ಮತ್ತು ರಾಜಭವನದ ನಡುವಿನ ನೇರ ಸಂಘರ್ಷಕ್ಕೆ ಇದು ಕಾರಣ ಆಗಿದೆ. ರಾಜ್ಯಪಾಲರು ಶೋಕಾಸ್ ನೋಟಿಸ್ ಅಲ್ಲಿ ಮುಖ್ಯಮಂತ್ರಿಯನ್ನ ಪ್ರಾಸಿಕ್ಯೂಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮೇಲ್ನೋಟಕ್ಕೆ ಅಂದ್ರೆ ನೇರವಾಗಿ ಅವ್ರು ಹೇಳಿಲ್ಲ, ಆದ್ರೆ ಮೇಲ್ನೋಟಕ್ಕೆ ನಿಮ್ಮ ಮೇಲೆ ಬಂದಿರುವ ದೂರುಗಳು ಗಂಭೀರ ಪ್ರಮಾಣದ್ದಾಗಿದೆ ಮತ್ತು ಪ್ರಿಮಾಫೇಸಿ ಇದೆ ಅಂತಂದ್ರೆ ಅದರ ಅರ್ಥ ನಿಮ್ಮನ್ನ ಪ್ರಾಸಿಕ್ಯೂಟ್ ಮಾಡ್ಬೇಕಾಗಿ ಬರುತ್ತೆ ಅನ್ನೋ ಸುಳಿವನ್ನು ಅವರು ಕೊಟ್ಟಿದ್ದಾರೆ. ರಾಜ್ಯ ಸರ್ಕಾರ ಕ್ಯಾಬಿನೆಟ್ ಸರಿ ಸುಮಾರು 1.5 ಗಂಟೆ 2 ಗಂಟೆ ಕ್ಯಾಬಿನೆಟ್ ಮೀಟಿಂಗ್ನ ಬಳಿಕ DK Shivakumar ಅವರು ಇದರ ವಿವರಗಳನ್ನ ನೀಡಿದ್ರು. ಸಭೆಗೆ ಮುಖ್ಯಮಂತ್ರಿಗಳು ಬಂದಿರಲಿಲ್ಲ ಅಂತಂದ್ರು. ಇದು ಮರ್ಡರ್ ಆಫ್ ಡೆಮಾಕ್ರಸಿ ಅನ್ನುವ ಶಬ್ದವನ್ನ ಅವರು ಬಳಸಿದ್ರು. ಆದ್ರಿಂದ ರಾಷ್ಟ್ರ ಮಟ್ಟದಲ್ಲಿ ಈ ವಿವಾದ ಸಾಕಷ್ಟು ಕೋಲಾಹಲಕ್ಕೆ ಕಾರಣ ಆಗಿದೆ. ರಾಷ್ಟ್ರ ಮಟ್ಟದಲ್ಲಿ ಇದು ಒಂದು ದೊಡ್ಡ ವಿಚಾರವಾಗಿ ಪರಿಣಮಿಸಿದೆ. ಮುಖ್ಯಮಂತ್ರಿನೂ ಕೂಡ ಘಟಾನುಘಟಿ ವಕೀಲರನ್ನ ಜೊತೆಗಿಟ್ಕೊಂಡು ಇದರ ಒಂದು ಲೀಗಲ್ ವಾರನ್ನ ಎದುರಿಸೋದಕ್ಕೆ ಅವರು ಸಜ್ಜಾಗಿದ್ದಾರೆ. ಬರುವ ದಿನಗಳಲ್ಲಿ karnataka ದಲ್ಲಿ ಒಂದು ರಾಜಕೀಯ ಬಿಕ್ಕಟ್ಟಿಗೆ ಇದು ಖಂಡಿತವಾಗಿಯೂ ಕೂಡ ಕಾರಣ ಆಗ್ತಿದೆ. ಇದರ ಮಧ್ಯೆ ಮೂಡ ಮತ್ತು ಇದೇ ಪ್ರಕರಣವನ್ನ ಮುಂದಿಟ್ಟುಕೊಂಡು BJP ಮತ್ತು JDS ಇವತ್ತು ಮತ್ತೆ ಆಗಸ್ಟ್ 3ನೇ ತಾರೀಕಿಂದ ಪಾದಯಾತ್ರೆಯನ್ನ ಮಾಡ್ತೀವಿ. ಅಂದ್ರೆ ಕುಮಾರಸ್ವಾಮಿ ಅವರು ಆಗಲ್ಲ ಅಂತ ಹೇಳಿ ಗರಂ ಆಗಿ ಹೇಳಿದ್ರು, ನಮ್ಮನ್ನು ವಿಶ್ವಾಸಕ್ಕೆ ತಗೊಂಡಿಲ್ಲ ಅಂತಂದ್ರು. ಆದ್ರೆ ಇವತ್ತು ದೆಹಲಿನಲ್ಲಿ ಒಂದು ಉನ್ನತ ಮಟ್ಟದ ಸಭೆ BJP ಮತ್ತು JDS ನಾಯಕರು ಪ್ರಹ್ಲಾದ್ ಜೋಶಿ ಅವರು, ಕುಮಾರಸ್ವಾಮಿ ಅವರು ಅವರೆಲ್ಲ ಕುಳಿತು, ಹಾಗೇನೆ ರಾಧಾ ಮೋಹನ್ ದಾಸ್ Karnataka BJPಯ ಇನ್ಚಾರ್ಜ್ ಏನಿದ್ದಾರೆ ಅವರೆಲ್ಲ ಒಟ್ಟಿಗೆ ಕೂತು ತೀರ್ಮಾನ ಮಾಡಿ ನಿಯೋಜನೆ ಆದಂತೆ ಆಗಸ್ಟ್ 3ನೇ ತಾರೀಕಿಂದ ಪಾದಯಾತ್ರೆಯನ್ನ ಮುಂದುವರಿಸೋದಕ್ಕೆ ತೀರ್ಮಾನವನ್ನ ಮಾಡಲಾಗಿದೆ. ಇದು ಕೂಡ ಸರ್ಕಾರದ ಮೇಲೆ ಒಂದು ಪ್ರೆಷರನ್ನ ಬಿಲ್ಡಪ್ ಮಾಡುವಂತಹ ಪ್ರಯತ್ನ ಆಗಿದೆ. ಏನೇ ಇದ್ರೂ ಕೂಡ ಈ ರೆಸೊಲ್ಯೂಷನ್ಗಳು ಎಷ್ಟರ ಮಟ್ಟಿಗೆ ಸಿದ್ದರಾಮಯ್ಯನವರಿಗೆ ಅನುಕೂಲ ಆಗುತ್ತೆ ಅನ್ನೋದು ಅಷ್ಟು ಇಂಪಾರ್ಟೆಂಟ್. ಅದು ಯಾಕೆ ಅಂತಂದ್ರೆ ಇದೊಂದು ಪೊಲಿಟಿಕಲ್ ರೆಸೊಲ್ಯೂಷನ್. ಇದು ಖಂಡಿತವಾಗಿ ಇದು ಕಾನೂನಿನ ಅಂಗಳಕ್ಕೆ, ಕೋರ್ಟಿನ ಅಂಗಳಕ್ಕೆ ಜಿಗಿಯುವಂಥದ್ದು. ಕೋರ್ಟಿನ ಅಂಗಳದಲ್ಲಿ ಕ್ಯಾಬಿನೆಟ್ ಅಲ್ಲಿ ಕೈಗೊಳ್ಳುವಂತಹ ಇಂಥದ್ದೊಂದು ರೆಸೊಲ್ಯೂಷನ್ನು ಯಾವುದೇ ರೀತಿ ಉಪಯೋಗಕ್ಕೆ ಬರಲ್ಲ ಅನ್ನೋದು ಕೂಡ ಪ್ರಾಕ್ಟಿಕಲ್ ಆಗಿ ಈ ಪ್ರಕರಣ ಗೊತ್ತಿದ್ದವರಿಗೆ ಎಲ್ರಿಗೂ ಕೂಡ ಅನ್ವಯ ಆಗುತ್ತೆ. ಬರುವ ದಿನಗಳಲ್ಲಿ ಈ ಪ್ರಕರಣ ಯಾವ ತೀರ್ವನ್ನ ಪಡ್ಕೊಳ್ಳುತ್ತೆ ಅನ್ನೋದು ನಾವು ಕಾದ್ ನೋಡಬೇಕಾಗಿದೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ದಯವಿಟ್ಟು the post ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದಕ್ಕೆ ಮರಿಬೇಡಿ ಗೆಳೆಯರೇ. ನಮಸ್ಕಾರ.